ಸುಮ್ಮನೆ ಮಾತಾಡ್ಕೊಂಡು ಹೊಂಟೋಗೋದಾ ಅಥವಾ ಏನಾದ್ರೂ ಗುರಿ ಇಟ್ಕೊಂಡು ಹೋಗ್ಬೇಕು? ಗುರಿ ಇಟ್ಕೊಂಡು ಹೋಗ್ಬೇಕಾ? ಹಾಗಾದ್ರೆ ನಿಮ್ಗೆ ಹೆಚ್ಚುವರಿ ಮಾಹಿತಿ ಯಾವ್ಯಾವ ವಿಷಯದ ಬಗ್ಗೆ ಬೇಕು? ಕ್ಲೈಮೇಟ್ ಚೇಂಜ್ ಬಗ್ಗೆ ನಿಮ್ಗೆ ಏನ್ ಮಾಹಿತಿ ಬೇಕು? ನೀರಿನ ಬಗ್ಗೆ ಗೊತ್ತಾಗ್ಬೇಕು ನಮ್ಗೆ. ಇದು ಹವಾಮಾನ ಬದಲಾವಣೆ ನೀರಿನ ಮೇಲೆ ಏನ್ ಪರಿಣಾಮ ಬೀರದೆ, ಮಣ್ಣಿನ ಬಗ್ಗೆ ಏನ್ ಪರಿಣಾಮ ಬೀರದೆ, ಏನ್ ತೊಂದರೆ ಆಗಿದೆ ನಮ್ಗೆ. ಆಮೇಲೆ
ಕೊಡಿ ಸರ್ ಒಂದು ಫೈನಲ್.
ಇದು ಕರ್ನಾಟಕ ರಾಜ್ಯದ ನೂರು ಗ್ರಾಮ ಪಂಚಾಯತಿಗಳಲ್ಲಿ ವಿಷನ್ ಹಂಡ್ರೆಡ್ ಅನ್ನುವಂಥ ಹೆಸರಿನಲ್ಲಿ ನಾವು ಹವಾಮಾನ ಬದಲಾವಣೆಯ ದುಷ್ಪರಿಣಾಮಗಳನ್ನ ತಡೆಗಟ್ಟಲಿಕ್ಕೆ ಹವಾಮಾನ ಕ್ರಿಯಾ ಆಂದೋಲನ ಅಭಿಯಾನವನ್ನು ಆರಂಭ ಮಾಡಿದ್ವಿ. ಅದು ಆಂದೋಲನ ಆಗಬೇಕು ಅಂತ ಹೇಳಿದ್ರೆ ಮೊದಲು ಇದ್ರ ಬಗ್ಗೆ ಪ್ರಚಾರ ಆಗಬೇಕು ಅನ್ನುವಂಥದ್ದು. ಈ ಹವಾಮಾನ ಬದಲಾವಣೆಯಿಂದ ಆಗ್ತಾ ಇರ್ತಕ್ಕಂಥ ದುಷ್ಪರಿಣಾಮಗಳನ್ನ ಕುರಿತು ಗ್ರಾಮ ಮಟ್ಟದಲ್ಲಿ ನಾವು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಸಹಯೋಗದೊಂದಿಗೆ ಕಾನ್ಫರೆನ್ಸ್ ಆಫ್ ಪಂಚಾಯತಿನ ಈಗಾಗಲೇ ಸಂಘಟನೆ ಮಾಡಿದ್ವಿ. ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತೆ ನಮ್ಮ ಲೈನ್ ಡಿಪಾರ್ಟ್ಮೆಂಟ್ಸ್ ಅಧಿಕಾರಿಗಳು ಅದರಲ್ಲಿ ಭಾಗವಹಿಸೋರೆ. ಅದರೊಳಗಡೆ ಬಂದಂತಹ ಸಮುದಾಯ ಪ್ರತಿನಿಧಿಗಳನ್ನ ಇನ್ವಾಲ್ವ್ ಮಾಡ್ಕೊಂಡು ಇದನ್ನ ಪ್ರತಿ ಗ್ರಾಮ ಮಟ್ಟದಲ್ಲಿ ಕನಿಷ್ಠ ಒಂದು ಗ್ರಾಮ ಪಂಚಾಯತಿ ಮೂರು ಗ್ರಾಮಗಳಲ್ಲಾದರೂ ಇದ್ರ ಬಗ್ಗೆ ಒಂದು ಸಮುದಾಯ ಸಂಘಟನೆ ಆಗಬೇಕು. ಸಮುದಾಯ ರೈತರ ನಡುವೆ, ಮಹಿಳೆಯರ ನಡುವೆ, ಮಕ್ಕಳ ನಡುವೆ ಮತ್ತು ಯುವಕರ ನಡುವೆ ಈ ಕ್ಲೈಮೇಟ್ ಚೇಂಜ್ ಇಂದ ಆಗ್ತಾ ಇರುವಂತಹ ಆರೋಗ್ಯ ಸಮಸ್ಯೆಗಳು, ಉದ್ಯೋಗ ಸಮಸ್ಯೆಗಳು ಮತ್ತು ಕೃಷಿ ಮೇಲೆ ಆಗ್ತಾ ಇರ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ
ಈಗ ಹವಾಮಾನ ಬದಲಾವಣೆಗೆ ಏನೇನು ಯೋಜನೆ ತರ್ತಾ ಇದ್ದೀರಿ ಸರ್?
ಸರ್ ನಾವು ಐದು ಅಂಶಗಳ ಮೇಲೆ ಕೆಲಸ ಮಾಡಲಿಕ್ಕೆ ಹೊರಟಿದ್ದೀವಿ. ಒಂದು ನೀರಿನ, ಈ ಕ್ಲೈಮೇಟ್ ಚೇಂಜ್ ಇಂದ ಬಹಳ ಅಪಾಯಕ್ಕೊಳಗಾಗಿರುವಂಥದ್ದು ಅಂತರ್ಜಲ, ಎರಡನೇದು ಮಣ್ಣು, ಮೂರನೇದು ಜೀವನೋಪಾಯ, ನಾಲ್ಕನೇದು ಕೃಷಿ, ಐದನೇದು ಬಂದು ನಮ್ಮ ಜಂಗಲ್ ಅರಣ್ಯ. ಈ ಐದು ಕೂಡ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಮುಂದಿನ ಮಕ್ಕಳು ಉಳಿಬೇಕು ಅಂದ್ರೆ ಈ ಐದನ್ನ ಉಳಿಸುವಂಥದ್ದು ನಮ್ಮ ಜವಾಬ್ದಾರಿ. ಯಾಕಂದ್ರೆ ಈ ಐದು ನಮ್ಮ ಪೂರ್ವಿಕರು ನಮಗೆ ಕೊಟ್ಟಂತ ಬಳುವಳಿ, ಅವುಗಳನ್ನ ನಮ್ಮ ಮುಂದಿನ ಪೀಳಿಗೆ ಉಳಿಸ್ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತಾಡುವಂತ ಒಂದು ವಾತಾವರಣ ನಮ್ಮ ಹಳ್ಳಿನಲ್ಲಿ ಸ್ಟಾರ್ಟ್ ಆಗ್ಬೇಕು. ಇವು ಮಾತಾಡಿದ್ರೆ ಸರ್ಕಾರದ ಎಲ್ಲ ಸ್ಕೀಮ್ನ ಡಿಮ್ಯಾಂಡ್ ಬೇಸಲ್ಲಿ ಕೇಳ್ತಾರೆ. ಈಗ ಸರ್ಕಾರ ಸಂತೆಲ್ ಕೊಟ್ಟಂಗೆ ತರಕಾರಿ, ಎಲ್ಲ ತರ ತರಕಾರಿಗಳನ್ನ ಮಾರ್ಕೆಟಲ್ಲಿ ಇಟ್ಟಿರ್ಬೋದು, ಅದ್ರಲ್ಲಿ ಯಾವ್ದು ಬೇಕು ಅಂತ ಚರ್ಚೆ ಮಾಡಿ ತಗೊಬೇಕಾಗಿರೋದು ಜನ. ಈಗೇನಾಯ್ತದೆ, ಜನಕ್ಕೆ ಬೇಕೋ ಬೇಡವೋ ಅದನ್ನ ಸಪ್ಲೈ ಮಾಡುವಂತ ಪ್ರಕ್ರಿಯೆಗಳು ನಮ್ಮಲ್ಲಿ ಎಲ್ಲಾ ಯೋಜನೆಗಳು ಆಯ್ತಾ ಇದ್ದಾವೆ. ಹಾಗಾಗಿ ಆ ಯೋಜನೆಗಳಲ್ಲಿ ವಿಫಲತೆ ಕಾಣ್ತಾ ಇದೆ. ಯಾಕಂದ್ರೆ ಅರಣ್ಯೀಕರಣ ಇರ್ಬೋದು, ಅಂತರ್ಜಲ ಮಟ್ಟ ಇರ್ಬೋದು, ಜನರಿಗೋಸ್ಕರ ಮಾಡ್ತಾ ಇರೋದು ಅಂತ ಅನ್ನಿಸ್ತಾ ಇಲ್ಲ ಜನಕ್ಕೆ. ಸರ್ಕಾರದವ್ರು ಯಾರೋ ಬಂದು ಮಾಡ್ಕೊಂಡೋಗ್ತಾರೆ ಅನ್ನೋ ಮನೋಭಾವ ಅದೇ. ಅದ್ರ ಬದಲು ಇಲ್ಲ, ಈ ಗ್ರಾಮಕ್ಕೆ ನಮ್ಗೆ ಇದು ಬೇಕು, ಇದು ಬೇಡ ಅನ್ನುವಂಥ ಒಂದು ವಾತಾವರಣದಲ್ಲಿ ಸಮುದಾಯ ಜಾಗೃತಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಈ ಆಂದೋಲನ ಒಂದು ಸಣ್ಣ ಪ್ರಯತ್ನ ಆಂದೋಲನದ ಮುಖಾಂತರ ಮಾಡ್ತಾ ಇದ್ದೀವಿ.